ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಬನ್ನಿ. ಹಾಗಾದರೆ ಕೇಂದ್ರ ಸರ್ಕಾರವು 2025ನೇ ಸಾಲಿನ ಪದ್ಮ ಪ್ರಶಸ್ತಿಗಳನ್ನು ಪ್ರಕಟ ಮಾಡಿದೆ. ಕರ್ನಾಟಕದ ಸಾಧಕರಿಗೆ ಒಂದು ಪದ್ಮ ವಿಭೂಷಣ, ಎರಡು ಪದ್ಮಭೂಷಣ, 65 ಪದ್ಮಶ್ರೀ ಗೌರವ ದಕ್ಕಿದೆ. ಶನಿವಾರ ಈ ಪ್ರಶಸ್ತಿ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಈ ಸಾಲಿನಲ್ಲಿ ಒಟ್ಟಾರೆ ಏಳು ಪದ್ಮ ವಿಭೂಷಣ, 19 ಪದ್ಮಭೂಷಣ, 113 ಗಣ್ಯರಿಗೆ ಪದ್ಮಶ್ರೀ ಪ್ರಶಸ್ತಿ ನೀಡಲಾಗುವುದು ಎಂದು ಕೇಂದ್ರ ಸರ್ಕಾರ ಆಲ್ರೆಡಿ ತಿಳಿಸಿದೆ. ಹಾಗಾದರೆ ಯಾರಿಗೆಲ್ಲ ಇದು ಸಿಕ್ಕಿದೆ? ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಇಂಪಾರ್ಟೆಂಟ್ ಇದು. ಬನ್ನಿ, ಕರ್ನಾಟಕದ ಸಾಧಕರ ಪಟ್ಟಿ. ಕಲೆ ವಿಭಾಗದಲ್ಲಿ ಲಕ್ಷ್ಮೀ ನಾರಾಯಣ ಸುಬ್ರಹ್ಮಣ್ಯಂ ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿ ಸಿಕ್ಕಿದೆ. ಸಾಹಿತ್ಯ ಮತ್ತು ಶಿಕ್ಷಣ ಹಾಗೂ ಮಾಧ್ಯಮ ಕ್ಷೇತ್ರದಲ್ಲಿ ಸೂರ್ಯ ಪ್ರಕಾಶ ಮತ್ತು ಕಲಾ ಕ್ಷೇತ್ರದಲ್ಲಿ ಅನಂತ್ ನಾಗ್ ಅವರಿಗೆ ಪದ್ಮ ಭೂಷಣ ಪ್ರಶಸ್ತಿ ಸಿಕ್ಕಿದೆ. ಇನ್ನು ಪದ್ಮಶ್ರೀ ಪ್ರಶಸ್ತಿಗಳಾದ ಪೈಕಿ ಆರು ಮಂದಿಗೆ ಗೌರವ ಸಂದಿದೆ. ಕಲಾ ಕ್ಷೇತ್ರದಲ್ಲಿ ಮಹತ್ತರ ಸಾಧನೆ ಮಾಡಿರುವ ಭೀಮವ್ವ ದೊಡ್ಡಬಾಳಪ್ಪ ಶಿಳ್ಳೆಕ್ಯಾತರ, ಹಾಸನ್ ರಘು, ವೆಂಕಪ್ಪ ಅಂಬಾಜಿ ಸುಗತೇಕ್, ಕಿರಿ ಕೇಜ್ ಅವರಿಗೆ ಪ್ರಶಸ್ತಿ ನೀಡಲಾಗಿದೆ. ವಾಣಿಜ್ಯ ಮತ್ತು ಉದ್ಯಮ ವಿಭಾಗದಲ್ಲಿ ಪ್ರಶಾಂತ್ ಪ್ರಕಾಶ್, ಔಷಧ ಕ್ಷೇತ್ರದಲ್ಲಿ ವಿಜಯಲಕ್ಷ್ಮಿ ದೇಶಮಾನೆ ಅವರಿಗೆ ಪ್ರಶಸ್ತಿ ಪ್ರಕಟವಾಗಿದೆ. ಬನ್ನಿ, ಇಲ್ಲಿ ಸರಿಯಾಗಿ ಲಿಸ್ಟೇ ಮಾಡಿಬಿಟ್ಟಿದ್ದಾರೆ. ಪದ್ಮ ವಿಭೂಷಣ ಪ್ರಶಸ್ತಿ ಸಿಕ್ಕಂತಹ ವ್ಯಕ್ತಿಗಳು ಯಾರಂದರೆ ದುವ್ವೂರಿ ನಾಗೇಶ್ವರ ರೆಡ್ಡಿ, ತೆಲಂಗಾಣ, ಔಷಧಿ ಕ್ಷೇತ್ರದಲ್ಲಿ ಸಿಕ್ಕಿದೆ. ನ್ಯಾಯಮೂರ್ತಿ ಜಗದೀಶ್ ಖೇಹರ್, ನಿವೃತ್ತ, ಸಾರ್ವಜನಿಕ ಕ್ಷೇತ್ರ, ಚಂಡೀಗಢ, ಇವರಿಗೆ ಸಿಕ್ಕಿದೆ. ಕುಮುದಿನಿ ರಜನಿಕಾಂತ್ ಲಿಖಿಯಾ, ಕಲೆ, ಗುಜರಾತ್, ಇವರಿಗೆ ಸಿಕ್ಕಿದೆ. ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯ, ಕಲೆ, ಕರ್ನಾಟಕ. ನಮ್ಮ ಕರ್ನಾಟಕದಲ್ಲಿ ಲಕ್ಷ್ಮೀನಾರಾಯಣ ಸುಬ್ರಹ್ಮಣ್ಯರವರಿಗೆ ಸಿಕ್ಕಿದೆ. ಯಾವ ಪ್ರಶಸ್ತಿ? ಪದ್ಮ ವಿಭೂಷಣ ಒಂದು ಪ್ರಶಸ್ತಿ ಸಿಕ್ಕಿದೆ. ನೆಕ್ಸ್ಟ್ MTV Vasudevan Nair, ಕೇರಳದವರು, ಇವರಿಗೆ ಸಾಹಿತ್ಯ ಶಿಕ್ಷಣ ಕ್ಷೇತ್ರದಲ್ಲಿ ಸಿಕ್ಕಿದೆ. ಒಸಾಮು ಸುಜುಕಿ, ಮರಣೋತ್ತರ, ವಾಣಿಜ್ಯ ಕೈಗಾರಿಕೆಗಳು, ಜಪಾನ್, ಇವರಿಗೆ ಕೂಡ ಸಿಕ್ಕಿದೆ. ಶಾರದಾ ಸಿನ್ಹಾ, ಕಲೆ, ಬಿಹಾರ್, ಇವರಿಗೆ ಸಿಕ್ಕಿದೆ. ನೆಕ್ಸ್ಟು ಪದ್ಮಭೂಷಣ ನಂದಮೂರಿ ಬಾಲಕೃಷ್ಣ, ಆಂಧ್ರ ಪ್ರದೇಶ್, ಇವರಿಗೆ ಒಂದು ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದೆ. ಸೂರ್ಯಪ್ರಕಾಶ್, ಸಾಹಿತ್ಯ, ಶಿಕ್ಷಣ, ಪತ್ರಿಕೋದ್ಯಮ, ಇವರಿಗೆ ಕರ್ನಾಟಕದವರು ಸೂರ್ಯಪ್ರಕಾಶ್ ಅವರಿಗೆ ಸಿಕ್ಕಿದೆ. ಅನಂತ್ನಾಗ್, ನಟನೆ, ಕರ್ನಾಟಕದವರಿಗೆ, ಇವ್ರಿಗೂ ಕೂಡ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದೆ. ಬಿಬೇಕ್ ದೇಬ್ರಾಯ್, ಮರಣೋತ್ತರ, ಸಾಹಿತ್ಯ ಶಿಕ್ಷಣ, NCT, ಇವರಿಗೆ ಸಿಕ್ಕಿದೆ. ಜತಿನ್ ಗೋಸ್ವಾಮಿ, ಕಲೆ ಕ್ಷೇತ್ರದಲ್ಲಿ ಇವರಿಗೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದೆ. ಇವರು ಅಸ್ಸಾಂದವರು. ಜೋಸ್ ಚಾಕೋ ಪೆರಿಯಪ್ಪೂರ್, ಔಷಧ, ಕೇರಳದವರಿಗೆ ಸಿಕ್ಕಿದೆ. ಕೈಲಾಸ್ ನಾಥ್ ದೀಕ್ಷಿತ್, ಇತರ ಪುರಾತತ್ವ, NCT, ದೆಹಲಿದವರಿಗೆ ಈ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದೆ. ಮನೋಹರ್ ಜೋಶಿ, ಮರಣೋತ್ತರ, ಮಹಾರಾಷ್ಟ್ರದವರು, ಇವರಿಗೆ ಸಿಕ್ಕಿದೆ. ನಲಿ ಕುಪ್ಪುಸ್ವಾಮಿ ಚೆಟ್ಟಿ, ತಮಿಳುನಾಡು, ಇವರಿಗೆ ಸಿಕ್ಕಿದೆ.
ನೆಕ್ಸ್ಟು PR Sreejesh ಕೇರಳದವರು ಕ್ರೀಡೆಯಲ್ಲಿ ಸಿಕ್ಕಿದೆ. ಪಂಕಜ್ ಪಟೇಲ್ ವಾಣಿಜ್ಯ ಕೈಗಾರಿಕೆಗಳು ಗುಜರಾತ್, ಇವರಿಗೆ ಒಂದು ಪದ್ಮಭೂಷಣ್ ಪ್ರಶಸ್ತಿ ಸಿಕ್ಕಿದೆ. ಪಂಕಜ್ ಉದಾಸ್ ಮಹಾರಾಷ್ಟ್ರ ಇವರಿಗೆ ಸಿಕ್ಕಿದೆ. ರಾಮ್ ಬಹದ್ದೂರ್ ರಾಯ್, ಸಾಧ್ವಿ ಋತಂಬರ, ಎಸ್ ಅಜಿತ್ ಕುಮಾರ್ ಕಲೆ ತಮಿಳುನಾಡು, ಶೇಖರ್ ಕಪೂರ್ ಮಹಾರಾಷ್ಟ್ರ, ಶೋಭನಾ ಚಂದ್ರಕುಮಾರ್ ತಮಿಳುನಾಡು, ಸುಶೀಲ್ ಕುಮಾರ್ ಮೋದಿ ಮರಣೋತ್ತರ ಬಿಹಾರ್, ಇವರಿಗೆಲ್ಲರೂ ಕೂಡ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್.